Good morning, welcome back to another vlog. ಇವತ್ತು ಟ್ವೆಂಟಿ ಟೂ ಸಂಡೇ, ಟೈಮ್ ಆಗಿದೆ ಒಂಬತ್ತು ಕಾಲು. ಆ್ಯಂಡ್ ನಾವು ಹೊರಡ್ತಾ ಇದ್ದೇವೆ ಎಂಗೇಜ್ಮೆಂಟಿಗೆ. ಸೊ ಹಾಗಾಗಿ Vlog ಶುರು ಮಾಡಿದ್ದೇನೆ. ಸ್ವಲ್ಪ ಹೇರ್ ಸ್ಟ್ರೈಟ್ನಿಂಗ್ ಮಾಡಿಕೊಂಡೆ, ಬಟ್ ಅದು ಬೆವರಿಗೆ ಹೋಯಿತು ಗೈಸ್. ಅಮ್ಮನಿಗೆ ಸಾರಿ ವೇರ್ ಮಾಡಿದೆ, ಸೊ ಹಾಗಾಗಿ ಫುಲ್ಲು ಸ್ವೆಟ್ ಆಗ್ತದೆ. ಆ್ಯಂಡ್ ನಾನು ಇನ್ನು ರೆಡಿ ಆಗೋದು, ಸೊ ಹಾಗಾಗಿ ಆ Vlog ಶುರು ಮಾಡೋಣ ಅಂತೇಳಿ ಮಾಡಿದ್ದೀನಿ. ಇವಾಗ ಸ್ವಲ್ಪ ಬಿಸಿಲಿದೆ ಆ್ಯಂಡ್ ಹೋಗಿ ಬರೋ ತನಕನೂ ಬಿಸಿಲೇ ಇರಲಿ ಗೈಸ್. ಆ್ಯಂಡ್ ಇವತ್ತು ಚೂಡಿ ಹಾಕ್ತಾಯಿದ್ದೇನೆ ನಾನು ಆಫ್ಟರ್ ಲಾಂಗ್ ಟೈಮ್. ಅದ ನಂತರ ಚೂಡಿ ಹಾಕ್ತಿರೋದು. ಲೈಕ್ ಹೋಗುವಾಗ ಫಂಕ್ಷನಿಗೆಲ್ಲ ಸಾರಿನೇ ವೇರ್ ಮಾಡ್ತಿದ್ದೆ, ಬಟ್ ಇವತ್ತು ಫಾರ್ ಅ ಚೇಂಜ್ ಚೂಡಿ ಹಾಕೋಣ ಅಂತೇಳಿ. ಚೂಡಿ ಯಾವುದಂದರೆ ವೆಯ್ಟ್, ಈ ಚೂಡಿ ಹಾಕೋಣ ಅಂತೇಳಿ, ಯಾ ಈ ಚೂಡಿ ಹಾಕೋಣ ಅಂತೇಳಿ. ಲೈಕ್ ಒಂಥರ ಲ್ಯಾವೆಂಡರ್ ಕಲರ್. ಇದನ್ನ ಬರ್ಡೇಗೆ ಅಂತ ತೊಗೊಂಡಿದ್ದೆ, ಟೆಂಪಲ್ ಹೋಗಬೇಕಾದ್ರೆ ಹಾಕೋಣ ಅಂತೇಳಿ, ಬಟ್ ಹಾಕೋಕ್ಕಾಗಿಲ್ಲ. ಸೊ ಹಾಗಾಗಿ ಜಸ್ಟ್ ಇವಾಗಷ್ಟೇ ಇದರದ್ದು ಟ್ಯಾಗ್ ರಿಮೂವ್ ಮಾಡಿದೆ ಗೈಸ್. ಸೊ ಇದನ್ನ ಹಾಕಿಬಿಟ್ಟು ಆಮೇಲೆ ನಾನು ನಿಮ್ಗೆ ಸಿಗ್ತೇನೆ. Okay, bye. So ಈ ಡ್ರೆಸ್ ಗೈಸ್ ಹಾಕ್ಕೊಂಡು ಬಂದೆ. And moisture guys.
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way.
So ಇನ್ನೊಂದು ಇಯರಿಂಗ್ ಹಾಕಬೇಕು ಗೈಸ್. ಆ್ಯಂಡ್ ಅದರ ಮಿಡ್ಲಲ್ಲಿ ಇದೊಂದು ಹೊಸ ಬ್ರಾಸ್ಲೆಟ್. ಆ್ಯಂಡ್ ಇದು ಬ್ರ್ಯಾಂಡ್ ಯಾವುದು ಅಂತ ನಂಗೆ ಗೊತ್ತಿಲ್ಲ ಸ್ಪೆಲ್ ಮಾಡೋಕ್ಕೆ. See this the brand. So ಇದೊಂದು ಕಡ ನಾನು ನನಗೆ ಅಂತೇಳಿ ಪರ್ಚೇಸ್ ಮಾಡಿರೋದು. ಸೊ ಇವತ್ತು ಓಪನ್ ಮಾಡೋಣ. ಸಿ ಗೈಸ್, ಆ್ಯಂಡ್ ಸ್ಪೆಷಲ್ ಏನು ಗೊತ್ತಾ, ಇದರಲ್ಲಿ ನನ್ನ ಹೆಸರಿದೆ ಹರ್ಷು ಅಂತೇಳಿ, ಕಾಣಿಸ್ತಿದೆಯಾ? ಸಿ, ಆ್ಯಂಡ್ ತೋರಿಸ್ತೇನೆ ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ. ಓಕೆ, ಹರ್ಷು ಅಂತೇಳಿ ಹಾಕಿಸಿದ್ದೀನಿ. ಅದರಲ್ಲೊಂದು ಹಾರ್ಟ್ ಸಿಂಬಲ್ ಚೆನ್ನಾಗಿದೆಯಾ? ಸೊ ಇದನ್ನ ಇವಾಗ ಏನು ಮಾಡೋಣ, ಗೈಸ್ ಹೇಗೆ ಕಾಣಿಸ್ತಿದೆ? ಗೈಸ್ ನಾನು ರೆಡಿ ಆದೆ. ರೆಡಿ ಆಗುವಷ್ಟರಲ್ಲಿ ಸ್ವೆಟ್ ನೋಡಿ ಗೈಸ್, ಸ್ವೆಟ್ಟಲ್ಲಿ ಡ್ರೆಸ್ ಕೂಡ ಒದ್ದಾಯಿತು. And ten thirty ten thirty ಇಲ್ಲೇ ಆಯಿತು. ಆ್ಯಂಡ್ ಇವಾಗ ಎರಡು ಫೋಟೋಸನ್ನು ನನ್ನ ಹತ್ರ ತೆಗಿಲಿಕ್ಕೆ ಹೇಳಿ ನಾಗೇಶನಿಗೆ ಕಾಲ್ ಮಾಡಿ ಹೋಗುದೆ. ಸೊ ಹೇಗೆ ಕಾಣುತ್ತಿದ್ದೀನಿ ಅಂತ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಹೊಸ ಬ್ರಾಸ್ಲೆಟ್ ಹಾಕ್ಕೊಂಡಿದ್ದೀನಿ, ನನ್ನ ಹೆಸರಿದು. ಸೊ ಪ್ಯಾಂಟ್ ಚೂಡಿ ಹಾಕ್ತೆ ತುಂಬ ದಿವಸ ಆಯಿತು ಗೈಸ್. ಚೆನ್ನಾಗಿ ಅಂತದ ಚೂಡಿ ಅಂತೇಳಿ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಹೇರ್ ಸ್ಟೈಲ್ ಈ ಥರ ಮಾಡಿದ್ದೇನೆ, ಇಲ್ಲೊಂದು ಟ್ವಿಸ್ಟ್ ಇಲ್ಲೊಂದು ಟ್ವಿಸ್ಟ್ ಟ್ವಿಸ್ಟ್ ಮಾಡಿದ್ದೇನೆ ಅಷ್ಟೇ. ಆ್ಯಂಡ್ ಫುಲ್ ಔಟ್ಫಿಟ್ ಒಮ್ಮೆ ತೋರಿಸ್ತೇನೆ ನಮಗೆ. ಓಕೆ ವೆಯ್ಟ್, ಸ್ವೆಟ್ಟಲ್ಲಿ ಆಗಲ್ಲ ಗೈಸ್. ಟಡ್ಯಾನ್ ವಾಚ್ ವಾಚ್ ಆ್ಯಕ್ಚುಲಿ ಮೂರ್ನಾಲ್ಕು ಆಪ್ಷನ್ ಇದೆ ಗೈಸ್, ನನಗೆ ಇದೇ ಇಷ್ಟ. ಸೊ ಹಾಗಾಗಿ ಇದನ್ನ ಹಾಕ್ಕೊಂಡೆ ನಾನು. ವೆಯ್ಟ್, let's go, ಹೋಗೋಣ. ವಾ ಒಂದೆರಡು ಫೋಟೋ ತೆಗಿಲಿಕ್ಕೆ ಹೇಳಿದ್ದು ಗೈಸ್ ಅಣ್ಣನ ಜೊತೆ, ಆ ಒಟ್ಟರಾಶಿ ತೆಗ್ದ. ಆ್ಯಂಡ್ ಇನ್ನು ರಿಕ್ಷಾಕ್ಕೆ ಕಾಲ್ ಮಾಡೋದು ಹೋಗುದು ಗೈಸ್, ಇಲ್ಲ ಹತ್ತುವರೆ. ಅಯ್ಯೋ ಬೇಗರ್ ನಾನು ಅಮ್ಮ ಬೇಗರು ಜಮ
ನಮ್ದು ಜಾಸ್ತಿ ಆಯ್ತು ಬೇಜಾರು.
ನಮ್ಮದು ಜಾಸ್ತಿಯಾಗಿ ಬೇಗರು ಅಂತೀವಿ. ನಾಗೇಶ ನಾಗೇಶ ಬಂದ, ಬಟ್ ನಾನೇನು ಗೊತ್ತಾ ಹೀಲ್ಡ್ ಹಾಕ್ಬೇಕಾದ್ರೆ ನೋಡ್ದೆ ನಂದು ಕಾಲುಂಗುರ ಬಿಚ್ಚಿಟ್ಟಿದ್ದೇನೆ ಗೈಸ್. ಹಾಗಾಗಿ ಅಂದರೆ ಹೊಸ್ತು ಹಾಕು ಅಂತೇಳಿ ಹಾಗೆ ಇಟ್ಟಿದ್ದೇನೆ. ಅಯ್ಯೋ ಗಾಡ್, ಅದರಲ್ಲಿ ಈ ವಿಡಿಯೋ ಬೇರೆ ಮಾಡಬೇಕು. ಕಾಣಿಸ್ತಿದೆಯಾ? ಯಾವುದ್ರಲ್ಲಿದೆ ಗೈಸ್? ಯಾ ಇದು ಹಾಕೋಣ ಅಥವಾ ಇದು ಹಾಕೋಣ? ಓಕೆ ಇದು ಹಾಕೋಣ. ಅಬ್ಬಾ ಮುಲ್ಪ ರೂಮದ ಅಂಚಂಚನುಂಡಾಬು ನೀನು ಗಾಡ್ರೇಜ್ ಚೂರು ದೀದ್ ಬಿಡವ. ನೆಕ್ಲೇಸದ ಉಂಗಿಲದ ಪೂರ ಮೂಲೆ ಉಂಡು, ಗಾಡ್ರೇಜ್ ಚೂರು ದೀದ್ ಬಿಡೊಂದು. Let's go guys, ಇದು ಹಾಕೋಣ ಹೋಗ್ತಾ. ಅಯ್ಯೋ ದೇವರೇ, ಆಲ್ರೆಡಿ ಲೇಟ್ ಆಗಿದೆ. ಅವಳು ದೀದ್ ಬಿಡ ಅವಾಗ ಒಂಚೂರು. ಇದಾಕ್ತೀನಿ ಗೈಸ್ ನಾನು. Okay let's go let's go. ರೂಮುಡು ರೂಮುಡು ಉಂಡು ಬೆಡ್ದ ಮಿತ್ತು ಬರ್ಪೆ, ಬಾಯ್. ಅಜ್ಜಲ್ಲಿ ನಾಗೇಶ್ ಬೈತಾರೆ, ಅಮ್ಮ ಬೈತಾರೆ ನನ್ನ ಜೊತೆ ಒಂದು ಬಗ್ಗೆ ಏನು ಬರಲ್ಲ ಅಂತ. ಇದನ್ನ ಹಾಕ್ತೇನೆ ಹೋಗ್ತಾ. ಓಕೆ ಏಯ್ ಚಿನ್ವಾರಿ ಹ್ಞೂ ಗೈಸ್, ಎ ಟಿ ಎಮ್ಗೆ ಬಂದೆ because cash ಇಲ್ಲ.
Please wait, we are processing your transaction. Please do not remove your card until prompted.
ಬಂದ್ವಿ ಬಸ್ ಸ್ಟ್ಯಾಂಡಿಗೆ, ಬಟ್ ಬಸ್ ಬಂದಿಲ್ಲ. ಆ್ಯಂಡ್ ಅಮ್ಮ ಅಲ್ಲಿ ನೋಡಿ ಹೂ ತಗೊಳ್ಳಿಕ್ಕೆ ಹೋಗಿದ್ದಾರೆ.
ಫೈನಲಿ ನಮಗೆ ಬಸ್ ಸಿಕ್ತು, ಬಟ್ ಫುಲ್ ರಶ್ ಇತ್ತು. ಅಮ್ಮ ಒಂದು ಕಡೆ, ನಾನೊಂದು ಕಡೆ ಇದ್ವಿ. ಅದಾದ ನಂತರ ರಶ್ ಕಮ್ಮಿ ಆದ ನಂತರ ಅಮ್ಮನ ಪಕ್ಕ ಹೋಗಿ ಕೂತೆ ನಾನು. ಬಟ್ ಮಡಂತ್ಯಾರ್ ಹತ್ರ ಆಗಬೇಕಾದ್ರೆ ಇನ್ನೂ ರಶ್ ಆಯಿತು. ಒಬ್ಬರು ಮಗು ಇಟ್ಕೊಂಡು ನಿಂತ್ಕೊಂಡಿದ್ರು, ಸೊ ಹಾಗಾಗಿ ಅವ್ರನ್ನ ಕೂರಕ್ಕೆ ಹೇಳಿದೆ, ನಾನು ನಿಂತ್ಕೊಂಡೆ. ಬಟ್ ಅಲ್ಲಿ ನಿಲ್ಲಕ್ಕೂ ಪ್ಲೇಸ್ ಇರಲಿಲ್ಲ, ಅಷ್ಟು ರಶ್ ಇತ್ತು. ಈ ರಶಲ್ಲೂ ಈ ಕ್ಲಿಪ್ಪಿಂಗ್ ಏನಕ್ಕೆ ತೊಗೊಂಡೆ ಅಂದರೆ, ವಗ್ಗ ಹತ್ರ ಆಗಬೇಕಾದ್ರೆ ಮಲ್ಲಿಕಕ್ಕ ಕಾಲ್ ಮಾಡಿದ್ರು. ಸೊ ಹಾಗೆ ಮಾತಾಡ್ತಾ ಕೈಯಲ್ಲಿ ಮೊಬೈಲ್ ಇತ್ತು, ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ಅದನ್ನ ಆ್ಯಡ್ ಮಾಡಿದ್ದೀನಿ ಗೈಸ್ ಅಷ್ಟೇ.
ಎರಡು ಮುಕ್ಕಾಲೆಲ್ಲ ಆಯಿತು. ಸೊ ಇವಾಗ ಬೀಚ್ ರೋಡಿಂದ ಇಳಿದು ಹೋಗ್ತಾ ಇದ್ದೇವೆ ಕಲ್ಲಡ್ಕಕ್ಕೆ. ಆ್ಯಂಡ್ ರೋಡ್ ತೋರಿಸ್ತೇನೆ, ವೆಯ್ಟ್ ನಿಮಗೆ. ಆ್ಯಂಡ್ ಅಮ್ಮ ಮುಂದೆ ಇದ್ದಾರೆ. ಬಂದೆ ನಾನು, ಬರ್ತಿ ಒನ್ ಓ ಕ್ಲಾಕ್ ಆಯಿತು. ಸೊ ಎಲ್ಲ ಫಂಕ್ಷನ್ ಹತ್ರ ಇದ್ದಾರೆ, ಆಲ್ಮೋಸ್ಟ್ ಎಲ್ಲ ಆಗಿದೆ ಅನಿಸುತ್ತೆ, ಗೊತ್ತಿಲ್ಲ ನನಗೆ. ಸೊ ಇನ್ನಲ್ಲಿ ಹೋಗೋಣ, ಮನೆಯವರೆಲ್ಲ ಅಲ್ಲೇ ಇದ್ದಾರೆ ಗೈಸ್. Let's go. ನನ್ನ ರೂಮ್ ನನ್ನ ರೂಮ್ ನೋಡಿ ಹೆಂಗಿದೆ. Let's go, let's go. ಮುಖ ಆಗಿದ್ದು ನೋಡಿ ಗೈಸ್, ಎಲ್ಲ ಬೆವ್ರಿ ರಶಲ್ಲಿ ನಿಂತ್ಕೊಂಡು ಬಂದದ್ದು. ಯಾ ಗೈಸ್, ಬಂದ್ವಿ, ಆಲ್ರೆಡಿ ಎಲ್ಲ ಆಗಿದೆ ನಾವು ಬರಬೇಕಾದ್ರೆ. ನೋಡಿ ಮದುಮಗಳಲ್ಲಿ ಚೈತ್ರಕ್ಕ, ಕ್ಯಾಮರಾಮನ್ ಯಾರು ಗೊತ್ತಾ? ವಂಶಿ.
ಆಲ್ರೆಡಿ ಊಟದ ಟೈಮ್ ಆಗಿತ್ತು ನಾವು ರೀಚ್ ಆಗಬೇಕಾದ್ರೇ. ಆ್ಯಂಡ್ ಇಲ್ಲಿ ಊಟಕ್ಕೆ ರೆಡಿ ಕೂಡ ಮಾಡ್ತಾ ಇದ್ದಾರೆ, ಒಬ್ಬೊಬ್ಬರೇ ಹೋಗಿ ಊಟ ಮಾಡ್ತಿದ್ದಾರೆ ಗೈಸ್. ಸೊ ನಾವು ಕೂಡ ಮಾಡೋಣ, let's go.
ಹಾಂ, ಏತ್ ವರ್ಷದ love? Ten years love guys ಇವ್ರದ್ದು. ಅವ್ರು ನೋಡಿ ಶೈ ಶೈ ಖುಷಿ ಅವನುಂಡೆ. ಬರ್ಪುಂಡು ಬರ್ಪುಂಡು.
Have you forgot all the moments what we had was so true? This world was made for two.
ದಾನೆ <laughs> ಅನ್ನದಾನೆ ಯಾವ ಯಾವ ನಾನಿಷ್ಟೇ ತಿನ್ನೋದು, ರೈಸ್ ತಗೊಳ್ಳೋದಿಲ್ಲ ಆಯಿತಾ, because diet ಇದೆಲ್ಲ. ಗೈಸ್ ಆಂಟಿ ಆಲ್ರೆಡಿ ಊಟ ಮಾಡ್ತಿದ್ದಾರೆ ನೋಡಿ. ಆಂಟಿ ಈಗ ಬಂದದ್ದು ಗೈಸ್, ಊಟದ ಟೈಮಲ್ಲಿ ಬಂದದ್ದು ಅವರು ಕಾಸರಗೋಡಿಂದ. ಓ ಹಾ ಇದು ಬಲಿ ಇಂಚು ಇಂಚು ಹಾಯ್ ಮನ್ಪುಲು ಇಂಚು ತೋಜರ್ ಇಂಚು ಬಲಿ ಇಂಚು ಬಲಿ.
ಹಾಯ್. ಹಾಯ್.
ಹಾ ಊಟ ಮಾಡ್ತಿದ್ದೇನೆ ಗೈಸ್. ಅಪ್ಪು ಒಂದು ಸೊ ನಾನು ರೈಸ್ ತಗೊಳ್ಳಲ್ಲ ಗೈಸ್, ಸ್ವಲ್ಪ ಶಾವಿಗಿದೆ ಅದನ್ನೇ ತಿನ್ನೋದು. ಇವತ್ತು ಸ್ವಲ್ಪ ಡಯಟಲ್ಲಿ ಚೀಟಿದೆ ಇಷ್ಟೇ ಗೈಸ್ ಆಯ್ತಾ, ಇದಕ್ಕಿಂತ ಜಾಸ್ತಿ ತಿನ್ನೋದಿಲ್ಲ. ಆಂಟಿ ಕೇಳುದು ಆತೆನ ಉನ್ಪುನ ಅಂತ, ಇಷ್ಟೇನ ಊಟ ಮಾಡೋದು ಅಂತ ಹೇಳಿ. ಆತೆ ಇಷ್ಟೇ ಗೈಸ್ ಇವತ್ತು ನಂದು ಊಟ. ಅಮ್ಮಂದಾಯ್ತು ಆಲ್ರೆಡಿ. ಜೋರು ಮಳೆ ಕೂಡ ಬರ್ತಾ ಇದೆ. ಕಪಲ್ಸ್ ಇದು ಫೋಟೋ ಶೂಟ್ ಆಗ್ತಾ ಇದೆ, ಸೊ ಅದಕ್ಕೆ ಹೋಗ್ತಾ ಇದ್ದೇವೆ. ಅಮ್ಮಿ ಅಮ್ಮಿ ಆಂಡವನಸ. ನಾನು ರೈಸ್ ತಿಂದಿಲ್ಲ ಗೈಸ್, ಸ್ವಲ್ಪ ಶಾವಿಗೆ ತಿಂದೆ ಅಷ್ಟೆ. ಕೊರ್ಲಿ ಇರ್ ಕೊರ್ಲೆ. ಅವ್ರ ಜೊತೆ ಹೇಳುದು ಗೈಸ್ ರೋಸ್ ಕೊಡ್ಲಿಕ್ಕೆ, ಬಟ್ ನಾಚ್ಕೋತಿದ್ದಾರೆ ಅವರು. ಒಂಜಿ ಪ್ರಪೋಸ್ ಮನ್ಪ್ಲೆ ಅಂಚನೆ ಅಂಚನೆ ಒಂಜಿ ಪ್ರಪೋಸ್ ಮನ್ಪ್ಲೆ. ಇವ್ರದ್ದು ಟೆನ್ ಇಯರ್ಸ್ ಲವ್ ಅಂತ ಎಷ್ಟು ನಾಚ್ಕೋತಿದ್ದಾರೆ ನೋಡಿ. ಹ್ಞೂ ಒಂಜಿ ಕವಿತೆ ಪನ್ನೆ ಆರ್ ಇನಿಯೇ ಮದಿ ಮ್ಯಾಕಪ್ಪ ನೋಡು ಅಂಚ. ಗೈಸ್ ಫಿಫ್ಟಿ ಪರ್ಸೆಂಟ್ ಚಾರ್ಜ್ ಅದು ಅಲ್ಲಿ ಕಲ್ಲಡ್ಕದಲ್ಲಿ ಇಟ್ಟಿರೋದ್ರಿಂದ ಅಷ್ಟಿದೆ, ಇಲ್ದಿದ್ರೆ ಅಷ್ಟು ಇರ್ತಿರ್ಲಿಲ್ಲ. ಬರ್ತಾ ಸಾಂಗ್ ಕೇಳ್ತಾ ಬಂದೆಲ್ಲ, ಅದು ಇನ್ನೂ ಜಾಸ್ತಿ ಏನು ಹೋಯ್ತು, ಚಾರ್ಜ್ ಹೋಯ್ತು. ಆ್ಯಂಡ್ ಇವಾಗ ಕಾಲ್ ಮಾಡೋಣ. ಮನೆಯಲ್ಲಿ
ಅವಳು ಮನೆಯಲ್ಲಿ ಅಡಿಗೆ ಮಾಡ್ತಿದ್ದಾಳೆ.
ಓ
ಕೋಳಿ.
ಕೋಳಿ ಕೋಳಿ ಪದಾರ್ಥನ?
ಹ್ಮ್, ಸಂಡೆ ಅಲ್ಲ.
ಸಂಡೇ ಬಂತು.
ರಿಂಗ್ ಆಗ್ತದೆ ಗೈಸ್. ಅತ್ತೆ ಮತ್ತೆ ಅಮ್ಮನ ಹೆಸರನ್ನು ನಾನು ಹಾಕಿದ್ದು. ಅತ್ತೆ ಸಹ ಇದೆ, ಅಲ್ಲಿ ಮಾಸ ಇದೆ. ಕೇಳಿಸುತ್ತ ನಾ ಮಾತಾಡೋದು ನೀನು ಅಷ್ಟು ದೂರ ಇದ್ರೆ? ಗೈಸ್, ಇನ್ನೊಂದೆಂತ ಗೊತ್ತಾ? ನಾನು ನಿನ್ನೆ ವ್ಲಾಗಲ್ಲಿ ಹೇಳಿದಳ ನಾನು ಐಬ್ರೋ ಶೇಪ್ ಮಾಡಬೇಕು ಅಂತ ಹೇಳಿ. ಬಟ್ ಹೋಗಿದ್ದೆ ಅದೊಂದು ವಿಷಯಕ್ಕೆ, ಅದೇ ಮಾಡಿಸೇ ಇಲ್ಲ ಗೈಸ್. ಐಬ್ರೋ ಶೇಪೇ ಮಾಡಿಸಿಲ್ಲ ನಾನು, ರಿಸೀವ್ ಮಾಡ್ತಾ ಇಲ್ಲ. ಇನ್ಯಾರ್ದಕ್ಕೆ ಮಾಡೋದು? ಅಪ್ಪಂದಕ್ಕೆ ಮಾಡು, ಸಾಗರನಂದಕ್ಕೆ ಮಾಡು. ಅವ್ರದ್ದು ಬ್ಯುಸಿ ಗೈಸ್. ಎಂತ ಇವ್ರದೆಲ್ಲ? ಒಪ್ಪ ಅಮ್ಮ ತೆಗಿತಿಲ್ಲ, ಅಪ್ಪಂದಕ್ಕೆ ಮಾಡ್ತೀನಿ. ಸ್ವಿಚ್ ಆಫ್ ಗೈಸ್. ಎಂತ ಇದು ಬ್ಯಾಡ್ ಲಕ್. ಸ್ವಿಚ್ ಆಫ್. ವಂಶಿಗೆ ಮಾಡುವ, ಅದೆಂತ ಮಾಡುದು? ಅಯ್ಯೋ, ಇವ್ರುಗಳಿಗೆ ಎಂತ ಆಗಿದೆ ಕಲ್ಲಡ್ಕದವರಿಗೆ? ಒಂದು ಬ್ಯುಸಿ ಅಂತೆ ವಂಶಿ. ಇನ್ಯಾರಿದ್ದಾರೆ? ಸ್ವಾತಿ ಅಕ್ಕನೇ ಮಾಡೋದು.
ಸೆಮಿತಕ್ಕನ ಡ್ರೆಸ್.
ಅವ್ರದ್ದು waiting.
Yeah.
Something is wrong guys, ಆಯ್ತಾ?
ಅವರದ್ದು ವಂಶಿ ಅಣ್ಣನ ಅಣ್ಣ ತಮ್ಮ ಇದ್ದಾರಲ್ಲ.
ಆಯ್ತು, ಇನ್ಯಾರಿಗೂ ಮಾಡುದಿಲ್ಲ ನಾನು. ಸ್ವಿಚ್ ಆಫ್, ಬ್ಯುಸಿ, ಒಬ್ರು ಕಾಲ್ ತೆಗಿತಿಲ್ಲ, ಒಬ್ರದ್ದು ವೈಟಿಂಗ್.
ಅಪ್ಪನಾಯ್ತು ಅಂತ ನಬಿ.
ಅಪ್ಪನ ಮಂತೆ ಸ್ವಿಚ್ ಆಫ್. ಇನ್ಯಾರ್ದು ಮಾಡುದು? ಸಾಗರನಂದು ಬ್ಯುಸಿ. ಇವಾಗ ದಿವ್ಯಂದಿಂದ ಕಳ್ಸ್ಕೋತಿದ್ದಲ್ಲ ಗೈಸ್, ಆವಾಗ ಜಸ್ಟ್ ಇವಾಗಷ್ಟೇ ನಾನು ಅಲ್ಲಿ ಅಲ್ಲೆಲ್ಲ ಮಾಡಿದೆಲ್ಲ ಗೈಸ್ ವೀಡಿಯೋಸ್ ಎಲ್ಲ, ಅದು ಯಾವುದು ಪ್ಲೇ ಆಗ್ತಿಲ್ಲ.
ಐಕ್ ಅವು ತೂನಗ ಬಾ ಪೂರ.
ಸಿ ವೇಟ್, ನಾನು ತೋರಿಸ್ತೇನೆ. ಅಲ್ಲಿ ಇದೆಲ್ಲ ಪ್ಲೇ ಆಗ್ತಿದೆ, ನಾನು ಹುಡುಗ ಹುಡುಗಿ ಜೊತೆ ಎಲ್ಲ ಮಾತಾಡ್ಸಿದ್ದೆಲ್ಲ. ಸೊ ಇದು ಪ್ಲೇ ಆಗ್ತಿದೆ. ಸಿ ಇದು ಇದು ಪ್ಲೇ ಆಗ್ತಿದೆ. ಅದು ಬಿಟ್ಟರೆ ನಾನು ಮನೆಯಿಂದ ಹೊರಡಬೇಕಾದ್ರೆ ಪ್ರೀತು ಜೊತೆ ಎಲ್ಲ ಮಾಡಿದೆಲ್ಲ ನೋಡಿ, ಅದೆಲ್ಲ ವೈಟ್ ಥರ ಹಿಂಗೆ ಕಾಣ್ತಿದೆ ಗೈಸ್. ಶಿಟ್, ಕಾಂಟ್ ಪ್ಲೇ ಅಂತ ಬರ್ತಿದೆ ನೋಡಿ, ಕಾಂಟ್ ಪ್ಲೇ ಅಂತ. ಇದೇ ಪ್ರಾಬ್ಲಮ್ ನನ್ನರಲ್ಲಿ. ಓ, ಇದು ಇದು ಪ್ಲೇ ಆಗ್ತಿದೆಯಾ? ಓಕೆ, ಇದು ಇದು ಪ್ಲೇ ಆಗ್ತಿದೆ. ಶೇ, ನಾನು ಮನೆಯಿಂದ ಬರಬೇಕಾದ್ರೆ ಅಪ್ಪ ಅಮ್ಮನ ಜೊತೆ ಎಲ್ಲ ಮಾತಾಡ್ಸಿದ್ದು, ಅದು ಯಾವುದು ಪ್ಲೇ ಆಗ್ತಿಲ್ಲ. ಸಿ ಇಲ್ಲಿ ಇಲ್ಲಿ ನೋಡಿ, ಇದು ಪ್ಲೇನ್ ಆಗ್ತಿಲ್ಲ. ಪ್ರೀತು ಟಾಟಾ ಮಾಡೋದು.
ಹ್ಮ್ ಕೆಂಡ ಅಕ್ಕೋ ಬರ್ತಾನೆ.
ಶಿಟ್, ಇದೇ ಪ್ರಾಬ್ಲಮ್. ಶೇ, ಈ ಥರ ವೈಟ್ ಬರೋದು ಗೈಸ್, ಬ್ಯಾಡ್ ಲಕ್. ನಾನು ಇಲ್ಲಿ ಬಂದು ಮಾತಾಡಿದ್ದೆಲ್ಲ ಅದು ಬರ್ತಿಲ್ಲ. ಕೆಲವೊಂದು ವೀಡಿಯೋಸ್ ಪ್ಲೇ ಆಗ್ತಿಲ್ಲ ಗೈಸ್, ಬ್ಯಾಡ್ ಲಕ್ ಅಂತ ಹೇಳ್ಬೋದು. ನಾನು ಆಲ್ರೆಡಿ ದಿವ್ಯನ್ ಮೊಬೈಲಲ್ಲಿ ತೋರಿಸಿದೆ ಅಲ್ಲ ವೈಟಾಗಿ ಬರುತ್ತೆ ಅಂತ, ಅದೇ ಥರ ಬರೋದು. ಕೆಲವೊಂದು ಒಳ್ಳೊಳ್ಳೆ ಕ್ಲಿಪ್ಪಿಂಗ್ಸೇ ಪ್ಲೇ ಆಗ್ತಾಯಿಲ್ಲ. ಆ್ಯಂಡ್ ಮನೆಗೆ ಬಂದು Vlog ಎಂಡ್ ಮಾಡಿದ್ದೆ, ಅದು ಆವಾಗ ಪ್ಲೇ ಆಗ್ತಿತ್ತು. ಇವಾಗ ನಾನು ಎಡಿಟ್ ಮಾಡಿ ನಾಲ್ಕನೇ, ಇವತ್ತು ಮಂಗಳವಾರ, ಸೊ ಇವತ್ತು ಅಪ್ಲೋಡ್ ಮಾಡೋಣ ಅಂತೇಳಿ ಎಡಿಟಿಗೆ ಕೂತೆ, ಅದೂ ಪ್ಲೇ ಆಗ್ತಾಯಿಲ್ಲ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಇದು ಎಂಗೇಜ್ಮೆಂಟ್ Vlog ನಂದು ಮೊನ್ನೆ ಎಂಗೇಜ್ಮೆಂಟ್ ನೈಟೇ ನಂದು ಏನು ಎಡಿಟ್ ಆಗಿತ್ತು ಗೈಸ್, ಕನ್ವರ್ಟ್ ಮಾಡಿರಲಿಲ್ಲ ಅಷ್ಟೇ. ಇವಾಗ ಇವತ್ತು ಮಂಗಳವಾರ ವಾಯ್ಸ್ ಓವರ್ ಕೊಡ್ತಿದ್ದೇನೆ ಜಸ್ಟ್ ಈ ಕ್ಲಿಪ್ಪಿಂಗಿಗೆ ಮಾತ್ರ, because ಇವತ್ತು Vlog ಅಪ್ಲೋಡ್ ಮಾಡಲೇಬೇಕು ನಾನು. ಬೇಜಾರಲ್ಲಿದ್ದೆ ಟೂ ಡೇಸಿಂದ, ಒಂಥರ ಮೂಡು ಅಪ್ಸೆಟ್ ಗೈಸ್. ಎಂಗೇಜ್ಮೆಂಟ್ ದಿವಸ ನೈಟ್ ನಿದ್ದೆನೂ ಇಲ್ಲ, ಊಟನೂ ಇಲ್ಲ, ಫ್ರೆಶ್ ಅಪ್ ಕೂಡ ಆಗಿಲ್ಲ. ಆ್ಯಂಡ್ ಫುಲ್ ನೈಟ್ ನನಗೆ ನಿದ್ದೆ ಇಲ್ಲ. ಫೈವ್ ತರ್ಟಿ ಆಗಿದೆ, ನಾನು ಎಡಿಟ್ ಎಲ್ಲ ಮಾಡ್ತಾ ಏನೆಲ್ಲ ಮಾಡ್ತಾ ಕೂತ್ಕೊಂಡಿದ್ದೆ. ಮತ್ತು ಆರು ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ, ಜಿಮ್ಮಿಗೆ ಹೋಗಲೇಬೇಕಲ್ಲ, ಮಿಸ್ ಮಾಡೋ ಹಾಗಿರಲಿಲ್ಲ. ಸ್ವಲ್ಪ ಅರ್ಧಂಬರ್ಧ ವರ್ಕೌಟ್ ಮಾಡಿ, ಮನಸ್ಸಿಲ್ಲದೆ ವರ್ಕೌಟ್ ಮಾಡಿ ಬಂದೆ ನಾನು. ಸೊ ಇವತ್ತು Vlog ಅಪ್ಲೋಡ್ ಮಾಡ್ತೀನಿ, ಇವತ್ತು ಮಂಗಳವಾರ. ಆ್ಯಂಡ್ ಇದು get ready with me engagement video guys. ಈ ವಿಡಿಯೋನ ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ ಆ್ಯಂಡ್ ನನ್ನ ಐ ಡಿನ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಇಷ್ಟ ಆದರೆ ಚೆಕ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಆದಷ್ಟು ಬೇಗ ಒಂದು ಹೊಸ ಮೊಬೈಲ್ ತೆಗಿಯೋಣ, ಅರ್ಜೆಂಟ್ ಮಾಡೋದು ಬೇಡ, because ಒಳ್ಳೊಳ್ಳೆ ಕಂಟೆಂಟ್ ಮಾಡಿದಾಗ ಈ ಥರ ಪ್ರಾಬ್ಲಮ್ ಆದಾಗ ತುಂಬ ಬೇಜಾರಾಗುತ್ತೆ. ಆ್ಯಂಡ್ ಈ ವ್ಲಾಗ್ನ ಏನು ಮಾಡ್ತೀನಿ, ಈ Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching.